Audio Jungle.
ಮೂವತ್ನಾಲ್ಕು ದಿನಗಳ ಬಳಿಕ ಏನ್ ಸರ್ ತಮ್ರಿ?
ನೋಡ್ರಿ, ಇದೇ ದೊಡ್ಡ ತಪ್ಪು. ಯಾವಾಗಲೂ ಆರೋಪ ಬಂದ ಮ್ಯಾಗ ನಾವು ಓಡಿ ಹೋಗ್ಬಾರ್ದು. ಆರೋಪ ನೀವು ಎಲ್ಲಿ ಹೋದ್ರೂ ಜಗತ್ನಾಗ ಯಾವ ಮೂಲೆ ಒಳಗೆ ಹೋಗ್ಕೂತ್ರು ಇವತ್ತಿನ ವ್ಯವಸ್ಥೆಯೊಳಗೆ ಹಿಡ್ಕೊಂಡು ಬರೋ ಶಕ್ತಿ ನಮ್ಮ ಭಾರತದ ರಕ್ಷಣಾ ಇಲಾಖೆಗಾಗಲಿ ಪೊಲೀಸರಿಗಾಗಲಿ ಎಲ್ಲ ಅವ್ರಿಗೆ ಇದೆ. ಈಗ ನಾ ಏನೇ ಆಗಲಿ ನಮಗೊಮ್ಮೊಮ್ಮೆ ಏನಾಗ್ತದ, ಕೆಲವೊಮ್ಮೆ ಕೆಲವೊಂದು ನಮ್ಮ ಜೋಡ ಇರುವ ಹಿತೈಷಿ ಅನ್ನೋರು ಇಂಥವು ಸಲಹೆಗಳು ಕೊಟ್ಬಿಡ್ತಾರೆ, ಹೋಗ್ಬಿಡು ಹೋಗ್ಬಿಡು. ಹೋಗೋದ್ರಿಂದ ಮತ್ತಿಷ್ಟು ದೊಡ್ಡ ಅಪರಾಧ ಆಗ್ತದೆ. ಅವ್ರು ಹೋಗಿದ್ದು ತಪ್ಪು, ಈಗ ಬಂದು ಸರೆಂಡರ್ ಆಗ್ಯಾರ. ಅವ್ರು ಮಾಡಿದಂಥದ್ದನ್ನು ಯಾರೂ ಒಪ್ಪುವುದಿಲ್ಲ, ಅದು ಅಕ್ಷಮ ಅಪರಾಧ. ಆದ್ರೆ ಅದು ಏನಿದ್ರು ನ್ಯಾಯಾಂಗದ ಒಂದು ವ್ಯವಸ್ಥೆ ಒಳಗೈತಿ, ಎಸ್ ಐ ಟಿ ತಳಗಿದೆ. ಎಸ್ ಐ ಟಿನೂ ಯಾವ ರೀತಿ ಇವತ್ತು ತನಿಖೆ ಮಾಡ್ಲಕತ್ತೈತೆ ನೋಡಬೇಕು. ಎಸ್ ಐ ಟಿ ಅವರು ಯಾರು, ಅವ ಡ್ರೈವರ್ ಎಲ್ಲದಾನ, ಆ ರೇ ಪ್ರಜ್ವಲ್ ರೇವಣ್ಣ ಡ್ರೈವರ್ ಎಲ್ಲದಾನ, ಸಿಂಗಾಪುರ್ನಾಗ ಅದಾನೋ ಬ್ಯಾಂಕಾಕ್ದಾಗ ಅದಾನೋ, ಯಾವ ಸ್ಟಾರ್ ಹೋಟೆಲ್ನಾಗ ಈ ರಾಜ್ಯದ ಉಪಮುಖ್ಯಮಂತ್ರಿ ಇಟ್ಟಾರೋ ಅವರು ಹೇಳಬೇಕಲ್ಲ. ಪ್ರಜ್ವಲ್ ರೇವಣ್ಣನ ಹಿಡಿದ್ರಪ್ಪ, ಈಗ ಅದನ್ನು ಸಿ ಡಿ ವಿಡಿಯೋ ಹೊರಗೆ ತಂದವನು ಅವನು ಅರೆಸ್ಟ್ ಆಗ್ಬೇಕಲ್ಲ. ಮತ್ತು ಅಲ್ಲಿ ಹಾಸನದಾಗ ಹಂಚದವ್ರು ಎಲ್ಲರನ್ನೂ ಅರೆಸ್ಟ್ ಆಗ್ಬೇಕಲ್ಲ. ನೀವು ಟಾರ್ಗೆಟ್ ಮಾಡ್ತಾ ಇದ್ರಿ ದೇವೇಗೌಡರ ಮನೆಯನ್ನು, ನೀವೊಬ್ಬ ಒಕ್ಕಲಿಗ ಲೀಡರ್ ಆಗ್ಬೇಕಂತೇಳಿ ಒಂದು ಈ ರಾಜ್ಯದ ಹಿರಿಯ ನಾಯಕರು ದೇವೇಗೌಡರ ಕುಟುಂಬವನ್ನು ಟಾರ್ಗೆಟ್ ಮಾಡಿದ್ದು ಇದು ಹಲ್ಕ ಕೆಲಸ, ಇದು ಯಾರೂ ಮಾಡಬಾರ್ದು. ಮತ್ತು ಪ್ರಜ್ವಲ್ ರೇವಣ್ಣ ಮಾಡಿದ್ದನ್ನು ಯಾರೂ ನಾವು ಒಪ್ಪೋದಿಲ್ಲ, ಅದನ್ನು ಅದು ಅದನ್ನು ಸಮರ್ಥನೆ ಮಾಡ್ಕೊಳಕ್ಕೆ ನಾವಿಲ್ಲ. ಅವ್ರಿಗೆ ಏನು ಕಠಿಣ ಶಿಕ್ಷೆ ಆಗ್ಬೇಕು ಆಗಲೇಬೇಕು. ಆದರೆ ಅದು ಕಾನೂನು ವ್ಯವಸ್ಥೆ ಒಳಗಿದೆ, ಅದು ಕೋರ್ಟ್ ಅದನ್ನು ನಿರ್ಣಯ ಮಾಡ್ತಾರೆ.
ನಿನ್ನೆ ಡಿ ಸಿ ಎಂ ಅವರು ಅಂತ ಏನೇನೋ ಹೇಳಿದ್ರು.
ಮತ್ತು ಇವರು ಎಲ್ಲ ಪೂಜೆ ಮಾಡ್ತಾರಲ್ಲ, ಇವ್ರೇನು ಸ್ವಚ್ಛ ಅದಾರ?
ಇಲ್ಲ, ಸರ್ಕಾರ ಬೀಳ್ತದ.
ಒಂದು ಮೂರು ಮೂರು ನಾಲ್ಕು ಕುಟುಂಬ ಅದಾರ ಈ ರಾಜ್ಯದಾಗ, ಬರೇ ಪೂಜೆ ಮಾಡೋದು, ಅವ್ರ ನಾಶ ಆಗಲಿ ಇವ್ರ ನಾಶ ಆಗಲಿ, ಆಣೆ ಬಲಿ ಕೊಟ್ಟೆ, ಕುರಿ ಬಲಿ ಕೊಟ್ಟೆ, ಎಮ್ಮೆ ಬಲಿ ಕೊಟ್ಟೆ, ಹಂದಿ ಬಲಿ ಕೊಟ್ಟೆ, ಒಂದು ನಾಲ್ಕೈದು ಕುಟುಂಬ ಅದಾವು. ಅದು ಐದನೇ ತಾರೀಕು ನಂತರ ಹೇಳ್ತೀನಿ. ಎಲ್ಲ ಎಲ್ಲ ಪಾರ್ಟಿಯಾಗ ಅದಾವ.
ಈಗ ಚಿಂಚೋಳಿದಂದು ಸಿದ್ಧಸಿರಿ ಎಥನಾಲ್ ಎಲ್ಲಿಗೆ ಬಂತು ಸರ್? ಬಂದಾಗಿದೆ.
ಈ ಕೋರ್ಟ್ನಾಗ ಇದೆ. ಅವರ ಉದ್ದೇಶಪೂರ್ವಕವಾಗಿ ಈಶ್ವರ್ ಖಂಡ್ರೆ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ ಅದನ್ನು ನಮ್ಮ ಕಾರ್ಖಾನೆಯ ಬೆಳವಣಿಗೆ ನೋಡಿ ಅವರಿಗೆ ಹತಾಶರಾಗ್ಯಾರ. ಯಾಕಂದರೆ ನಾವು ಎರಡು ಸಾವಿರದ ಆರುನೂರ ಐವತ್ತು ರೂಪಾಯಿ ಕೊಟ್ಟಿದ್ದು ಸಲ ಬೆ ಕಬ್ಬಿನ ಬೆಲೆ. ಮತ್ತು ಆ ಮಹಾನ್ ಒಬ್ಬ ಮಂತ್ರಿ ಅದಾನ, ಎ ಪಿ ಎಮ್ ಸಿ ಸಕ್ಕರೆ ಕಾರ್ಖಾನೆ ಸಕ್ಕರೆ ಮಂತ್ರಿ ಶಿವಾನಂದ ಪಾಟೀಲ್ ಏನು ಹೇಳಿದ್ದ, ಎಲ್ಲ ಸಕ್ಕರೆ ಕಾರ್ಖಾನೆಗಳ ಮುಂದೆ ನಾನು ಕಾಟ ಹಾಕ್ತೀನಿ ಸರ್ಕಾರದ ಹತ್ರ.
ಇನ್ನ ತನ ಒಂದು ಕಾಟ ಒಂದು ಸಕ್ಕರೆ ಕಾರ್ಖಾನೆ ಒಂದು ಹಾಕಲಿಲ್ಲ. ಅಟ್ ಹೇಳಿ ಮೊನ್ನೆ ತನ್ನ ಮಗಳೆಲ್ಲ ಲೋಕಸಭೆಗೆ ರೊಕ್ಕ ತೊಗೊಂಡು ಅಷ್ಟೇ. ಒಂದು ಫ್ಯಾಕ್ಟ್ರಿ ಒಂದು ಫ್ಯಾಕ್ಟ್ರಿ ಐವತ್ತು ಕೊಡ್ರಿ, ಒಂದು ಲಕ್ಷ ಒಂದು ಕೋಟಿ ಕೊಡ್ರಿ. ಅವ ಒಂದು ಇಪ್ಪತ್ತೈದು ಮೂವತ್ತು ಕೋಟಿ ಮಗಳಿಗೆ ಖರ್ಚು ಮಾಡಿ ಒಂದು ನೂರು ಕೋಟಿ ಉಳಿಸ್ಕೊಂಡ. ಹಾಂ, ಯಾವ್ದ್ರಿ?
ನಿಮ್ಮಲ್ಲಿ ಹಣ ಕೇಳಿದ್ರ?
ನಾ ಕೊಟ್ರಲ್ಲ, ನಾ ಕೊಡ್ತೀನಿ. ನಂದು ಏನಿದ್ರು ಮಾಡ್ತೇಳಿ, ನೀ ನೀ ಕಾಟ ಹಾಕ್ತಿಲ್ಲ, ಒಂದು ಹತ್ತು ಒಂದಲ್ಲ ನಾಲ್ಕು ಕಾಟ ಹಾಕತ್ತ ನೀನು. ಬಿಲ್ಲು ಮೂವತ್ತೊಂದು ಮಾರ್ಚ್ ಒಳಗಾಗಿ ಯಾರು ಕಬ್ಬಿನ ಬಿಲ್ ಕೊಟ್ಟಿಲ್ಲ ಅವ್ರು ಮುಂದಿನ ಕಬ್ಬ ಹರಿಲಕ್ಕೆ ಪರ್ಮಿಷನ್ ಕೊಡೋದಿಲ್ಲ. ನಾ ಈ ಫೆಬ್ರವರಿ ಎಂಟದಾಗೆ ಕೊಟ್ಬಿಟ್ಟಿನಿ. ಯಾವ ಬಾಕಿ ಇಲ್ಲ, ಏನೂ ಇಲ್ಲ. ಯಾವ ಕಾರ್ಖಾನೆದವರು ಇನ್ನ ತನ್ನ ಯಾವ ಪೂರ್ತಿ ಕೊಟ್ಟಿಲ್ಲ, ಆದ್ರೆ ಹಂಡ್ರೆಡ್ ಪರ್ಸೆಂಟ್ ನಾ ಕೇನ್ ಬಿಲ್ ಕೊಟ್ಟಿವಿ. ಉದ್ದೇಶಪೂರ್ವಕವಾಗಿ ಡಿ ಕೆ ಶಿವಕುಮಾರು ಮತ್ತು ಈಶ್ವರ್ ಖಂಡ್ರೆ ಇವರಿಬ್ಬರು ಅವರು ಬ ನಮ್ಮ ಕಾರ್ಖಾನೆಯನ್ನು ಮುಚ್ಚಿಸ್ಬೇಕು. ಯಾಕಂದ್ರೆ ಚಿಂಚೋಳಿ ಇಡೀ ರಾಜ್ಯದಲ್ಲಿ ಅತಿ ಹಿಂದುಳಿದಂಥದ್ದು. ನೀವು ಇವತ್ತು ಬಂದು ನೋಡಿ ನಮ್ಮ ಕಾರ್ಖಾನೆ ಎಷ್ಟು ಚೆನ್ನಾಗಿ ಮಾಡೀವಿ, ಸ್ಕೂಲ್ ಪಬ್ಲಿಕ್ ಸ್ಕೂಲ್ ಮಾಡೀವಿ. ಇವತ್ತು ನಿನ್ನೆ ನಾವು ಅಡ್ಮಿಷನ್ ಸ್ಟಾರ್ಟ್ ಮಾಡಿದ್ದೀವಿ. ಹಾಸ್ಪಿಟ್ಲ್ ಒಂದೂರ ಎಂಟು ಬೆಡೆಡ್ ಹಾಸ್ಪಿಟ್ಲ್ ಮಾಡ್ಲಕತ್ತೀವಿ, ಸೂಪರ್ ಬಜಾರ್ ಮಾಡಿದ್ದೀವಿ. ನಮ್ಮದೇ ಇಥನಾಲ್ ಒಯ್ಲಿಕ್ಕೆ ಐವತ್ತು ಟ್ಯಾಂಕರ್ ಸಿದ್ಧ ಸಿರಿ ತೊಗೊಂಡಿದ್ದೀವಿ. ಬಹುಶಃ ಚಿಂಚೋಳಿ ಇತಿಹಾಸನಾಗ ಇಷ್ಟು ಡೆವಲಪ್ಮೆಂಟ್, ಒಂದು ಒಳ್ಳೆ ಹೋಟೆಲ್ ಇರಲಿಲ್ಲ ಚಿಂಚೋಳಿಗೆ ಹೋದ್ರೆ. ನಮ್ಮ ಅಧಿಕಾರಿಗಳು ಅಲ್ಲಿ ಹೋದರೆ, ಮೊನ್ನೆ ವೀರೇಂದ್ರ ಪಾಟೀಲ್ರ ಮನೆಯವ್ರು ತೀರ್ಕೊಂಡಾಗ ಹೋದರೆ ಅಲ್ಲಿ ಬಂದಂಥ ಜನರಿಗೆ ಒಂದು ಕೂತು ಚಲೋ ಚಹಾ ಕುಡ್ಲಕ್ಕಿದ್ದಲ್ಲ, ಅದು ನಾವೇ ಹೋಟೆಲ್ ಒಂದು ಸ್ಟಾರ್ ಹೋಟೆಲ್ ಟೈಪ್ ಒಂದು ಹೋಟೆಲ್ ಮಾಡಿದ್ದೀವಿ. ಒಂದು ಮಾದರಿ ಆದಂಥ ಒಂದು ಕಾರ್ಖಾನೆ ಮಾಡಿದ್ದೀವಿ. ಇವತ್ತು ನೋಡಿ ಸುಮಾರು ಹದಿನೈದು ಇಪ್ಪತ್ತು ಸಾವಿರ ಜನ ಕಲಬುರಗಿ ಜಿಲ್ಲೆ, ಬೀದರ್ ಜಿಲ್ಲೆ ರೈತರಿಗೆ ಎಷ್ಟು ಅನುಕೂಲ ಆಗಿದೆ. ಯಾರು ಎರಡು ಸಾವಿರದ ಆರುನೂರ ಐವತ್ತು ಕೊಟ್ಟೇ ಇಲ್ರಿ ಬಿಲ್ಲು. ಎರಡು ಸಾವಿರ ಮತ್ತು ಕಾಟ ಹೊಡೆದು ಯಾವಾಗ ಕೊಡ್ತಿದ್ರು ಅರ್ಧ ಕೊಡೋದು, ಮತ್ತು ಮುಂದಿನ ಸೀಸನ್ ಚಾಲುವಾಗ ಕೊಡೋದು. ಎಷ್ಟು ರೈತರು ಅದಕ್ಕೂ ರೈತರಂತರೂ ಗೋಳ್ಯಾಡ್ ಸಾಯ್ತಿದ್ರು. ನಮ್ಮ ಕಾರ್ಖಾನೆ ಆಗಿದ್ರೆ ಎಲ್ಲ ಕಾರ್ಖಾನೆಯಾದ್ರು ಬಿಲ್ ಕೊಡಕ್ಕೆ ಚಾಲು ಮಾಡಿದ್ರು.
ಬಟ್ ಎತ್ನಾಲೆ ಖರೀದಿ ಮಾಡ್ತಾ ಇಲ್ಲ ಸರ್ ಕೇಂದ್ರ ಸರ್ಕಾರ. ನೆಕ್ಸ್ಟ್ ಮುಂದೆ ನಿಮ್ದು
ಈಗ ಮಾಡ್ತಾರೆ. ಈಗ ಏನಾಗೈತೆ ರೀ, ಸಕ್ ಈ ಲೋಕಸಭಾ ಚುನಾವಣೆ ಇರೋದ್ರಿಂದ ಇತ್ನಾಲ್ಕನೇ ಎಲ್ಲನೂ ಹೋಗ್ಬಿಟ್ರೆ ಕಬ್ಬು ಸಕ್ಕರೆ ರೇಟ್ ಒಮ್ಮೆ ಏರ್ತಂದ್ರೆ ಬರೀ ಸಕ್ಕರೆ ಉಳ್ಳಾಗಡ್ಡಿ ಮ್ಯಾಗ ಈ ದೇಶನಾಗ ಚುನಾವಣೆ ನಡೀತಾವೆ. ಉಳ್ಳಾಗಡ್ಡಿ ರೇಟ್ ಹೆಚ್ಚಾತಂದ್ರೆ ಸರ್ಕಾರ ಬೀಳ್ತಾವೆ. ದಿಲ್ಲಿ ಒಳಗೆ ಉಳ್ಳಾಗಡ್ಡಿ ಹೆಚ್ಚು ರೇಟ್ ಹೆಚ್ಚಾಗಿದ್ದಕ್ಕೆ ಸುಷ್ಮಾ ಸ್ವರಾಜ್ ಸರ್ಕಾರ ಬೀಳ್ತು ಈ ದೇಶ. ಅದಕ್ಕೆ ನಮ್ಮವ್ರು ಏನು ಮಾಡಿದ್ರು, ಇಥನಾಲ್ ಇನ್ ಮ್ಯಾಗ ಫ್ರೀ ಮಾಡ್ತಾರೆ. ಆ ಫ್ರೀ ಆಯ್ತಂದ್ರೆ ಏನೂ ಪ್ರಾಬ್ಲಮ್ ಇಲ್ಲ, ರೈತರಿಗೂ ಒಳ್ಳೆಯ ಬೆಲೆ ಬರ್ತದ. ಒಟ್ಟಾರೆ ನಾ ಹೇಳೋದಂದ್ರೆ ಕಲಬುರಗಿ ಜಿಲ್ಲೆಗೆ ಇವತ್ತು ನಮ್ಮ ಕಾರ್ಖಾನೆ ಒಂದು ದೊಡ್ಡ ಕೊಡುಗೆ, ಸುಮಾರು ಎಂಟುನೂರ ಐವತ್ತು ಕೋಟಿ ರೂಪಾಯಿ ಕಾರ್ಖಾನೆ ಮಾಡಿದ್ದೀವಿ. ಹದಿನೈದು ವರ್ಷದಿಂದ ಹಾಗೆ ಬಿದ್ದಿತ್ತು. ಆದ್ರೆ ಪಾಪ ಇಲ್ಲಿ ಕೆಲವೊಂದು ರಾಜಕಾರಣಿಗಳದ್ದು ನೋಡೋದು ಆಗ್ತಾ ಇಲ್ಲ. ಅದಕ್ಕೆ ಅವ್ರು ಏನಾದರೂ ಮಾಡಿ ತೊಂದರೆ ಮಾಡೋ ಕೆಲಸ ಮಾಡ್ತಾ ಇರ್ತಾರೆ. ನಾವು ಕಡೆಗೆ ನ್ಯಾಯಾಲಯ ಇದೆ, ನ್ಯಾಯಾಲಯ ನಮ್ಗೆ ನ್ಯಾಯ ಕೊಡ್ತದೆ ಅಂತ ವಿಶ್ವಾಸ ಇದೆ.
ಅವ್ರಿಗೆ ಪರ್ಮಿಷನ್ ಇನ್ನೂ ತಗೊಂಡಿಲ್ಲ ಅಂತಲ್ಲ ಸರ್,
ಸಕ್ಕರೆ ಪ್ರೊಡಕ್ಷನ್ ಮಾಡ್ತಾರೆ.
ಹಾಂ ರೀ, ಇವತ್ತು ನಿಮ್ಮ ಸರ್ಕಾರ ಐತಿ, ನೀವು ಮಾಡ್ತೀರಿ.
ಇನ್ನಷ್ಟು ಪರ್ಮಿಷನ್.
ನಾಳೆ ನಮ್ಮ ಸರ್ಕಾರ ಬರ್ತೈತಿ, ನಿಮಗೂ ಐತಿ, ನೀವು ಹುಷಾರಿ, ನೀವು ನಿಮ್ಮ ಕಾರ್ಖಾನೆಗಳು ನಾ ಬೆನ್ನ ಹತ್ತೇನೆ.
ಈಗ ಲೋಕಸಭೆ ನಂತರ ಸರ್ಕಾರ ಬೀಳುತ್ತೆ, ರೆಡಿಯಾಗಿ.
ಇದ್ದಾರೆ ಕೇಂದ್ರ ನಾಯಕರ ಜೊತೆ, ಬಿಜೆಪಿ ನಾಯಕರ ಜೊತೆ ಅಂತ.
ಸಂಪರ್ಕದಲ್ಲಿದ್ದಾರೆ. ಈ ಸರ್ಕಾರ ಬೀಳೋದು ಗಚ್ಚಿ. ಯಾಕಂದ್ರೆ ಅವ್ರಿಗೆ ಏನೂ ಉತ್ಪನ್ನ ಇಲ್ಲ, ಎಮ್ ಎಲ್ ಎಗಳಿಗೆ ಉತ್ಪನ್ನ ಅಂದ್ರೇನು ಡೆವಲಪ್ಮೆಂಟ್ ಇಲ್ಲ, ರೊಕ್ಕ ಕೊಡ. ಮೊನ್ನೆ ಒಬ್ರು ನನಗೆ ಆ ಕಡೆ ಭಾಗದವರು, ಯಾವುದು ತುಮಕೂರು ಜಿಲ್ಲಾದ ಒಬ್ಬ ಶಾಸಕರು ನನಗೆ ಭೇಟಿಯಾಗಿದ್ದರು, ಕಾಂಗ್ರೆಸ್ನವ್ರು, ಭಾಳ ಸೀನಿಯರ್ ಮೋಸ್ಟ್. ಅವ್ರು ಹೇಳಿದ್ರು, ಏನು ಯತ್ನಾಳ್ರಿ, ನಮ್ಮ ಸರ್ಕಾರ ಹೇಳೋದು ಬರೀ ಗ್ಯಾರಂಟಿ ಹೇಳ್ತಾರೆ, ಒಂದು ವರ್ಷದಿಂದ ಒಂದು ಹತ್ತು ಕೋಟಿ ಸಹಿತ ನಮ್ಮ ಡೆವಲಪ್ಮೆಂಟ್ ಬಂದಿಲ್ಲ, ರಸ್ತೆ ರಸ್ತೆ ಇಲ್ಲ, ನೀರಿಲ್ಲ, ಕಾಮಗಾರಿ ನಡೆದಿಲ್ಲ, ನಮ್ಗೆ ನಮ್ಮ ಭಾಳ ಈ ಸರ್ಕಾರದ ಬಗ್ಗೆ ಭಾಳ ನಾವು ಅಪ್ಸೆಟ್ ಇದೀವಿ ಅಂತ. ಅದಕ್ಕೆ ಸರ್ಕಾರ ಅವ್ರವ್ರ ಜಗಳದಿಂದ ಹೋಗ್ತೈತ್ರಿ, ನಾವೇನು ಬಿ ಜೆ ಪಿ ಹೋಗಿ ಪ್ರಯತ್ನ ಮಾಡೋದು ಬೇಕಾಗಿಲ್ಲ.
ಬಾಯ ತುಂಬ ಹೊರಬಂದು
ಹಾಂ ರೀ, ಅದೇನ
ಅಲ್ಲ ಸರ್, ಮತ್ತೆ ಮುಂಬೈ ಮುಂಬೈನಲ್ಲಿ ಏನೋ ಆಕ್ಟಿವ್ ಆಗೈತಿ ನಿಮ್ಮವರು, ಇಲ್ಲಿಂದ ಕರ್ಸಿ ಮೀಟಿಂಗ್ ಎಲ್ಲ ಆಗ್ತಾ ಇದೆ ಅಂತ ಸುದ್ದಿ.
ಏನೇನೋ ನಡೀತಿರ್ತಾವ್ರಿ, ಏನೋ ಗುರ್ತಾಗೋದಿಲ್ಲ ರೀ ಅವು
ಹೌದಾ?
ಏನಿದೆ ಸರ್ ನಿಮ್ಮಂತ ಮಾಡೋದು?
ಅಲ್ಲ,
ನಡೀತಿರ್ತಾವ. ಇಲ್ಲ, ನಾನು ನಡೀತಿರ್ತಾವ. ಹಾಂ, ನಾ ಏನು ಇಲ್ಲ ಅಂತ ಹೇಳೋದಿಲ್ಲ.
ನಿಮ್ಗೇನ್ ಚಾರ್ಜ್ ಕೊಟ್ಟಿದ್ದಾರೆ ಸರ್?
ಯಾರಿದ್ದಾರೆ ಸರ್ ಈಗ ಮುಂಬೈಲಿ ನಿಮ್ಮನ್ನ?
ಇಬ್ರು ತಯಾರಾಗ್ಯಾರ, ಒಬ್ಬ ಏಕನಾಥ್ ಶಿಂದೆ, ಒಬ್ಬ ಅಜಿತ್ ಪವಾರ್.
ಅಲ್ಲ, ಇಲ್ಲಿನ ಇಲ್ಲಿನವರೇ ಇದಾರ?
ಅವರೇ ಒಬ್ಬ ಇಬ್ರು ಉತ್ತರ ಕರ್ನಾಟಕದವ್ರು ಅದಾರ. ಅವರಿಬ್ರು ನಮ್ಮ ಜೋಡ ಮಾತಾಡ್ಯಾರ. ಮತ್ತೆ ಏನು ಬೇಕ್ರಿ?
ಎಷ್ಟ್ ಎಷ್ಟ್ ಜನ ಎಷ್ಟ್ ಜನ ಮಾತುಕತೆ ಆ ಕಡೆ?
ಅಲ್ಲಿ ನಿಮ್ಗೇನ್ ಜವಾಬ್ದಾರಿ ಇದೆ ಅಂತ ಕರ್ಕೊಂಡು ಹೋಗೋದು ಮಾಡೋದು?
ನಾವೇನು ಜವಾಬ್ದಾರಿ ಇಲ್ರಪ್ಪ, ನಾವು ಬೇಜವಾಬ್ದಾರಿ.
ಅಮರ್ನಾಥ್ ಪಾಟೀಲ್.
ಅಮರನಾಥ ಮಾತಾಡ್ರಿ, ನಮ್ಮ ಅಭ್ಯರ್ಥಿಗಳು ಮಾತಾಡ್ತಾರೆ.
ಇಲ್ಲ, ನಮ್ಮ ಪರವಾಗಿ ನೀವು ಮಾಡಿದ್ರೆ ಸಾಕು. ಮತ್ತೆ
ಈಗ ಎಲ್ಲ ಹೇಳಿಲ್ರಿ, ಹೆಚ್ಚು ಪ್ರಶ್ನೆ ಕೇಳಿದವರು, ಹೆಚ್ಚು ಆ್ಯಕ್ಟಿವ್ ಇದ್ದವರು, ನಮ್ಮದೇ ಅವ್ರದ್ದೇ ಕಾಂಪಿಟೇಷನ್ ಇರ್ತಿತ್ತು.
ಹೇಳ್ಯಾರ, ನೀವು ಐನ್ ಪ್ರಜ್ವಲ್ ಟೈಮಿಗೆ ಬಂದಿರಿ.
ಈ ಪ್ರಜ್ವಲ್ ಟೈಮಿಗೆ ಯಾಕೆ ಬರ್ಬೇಕು ನೀವು? ನಾವು ಪ್ರಜ್ವಲ್ ಮುಗಿಸಿ ರೇವಣ್ಣ ಚಾಲು ಮಾಡೋರಿದ್ರು ನೀವು ಬರ್ರಿ.
ನಮ್ಮ ಮಾರ್ಗದರ್ಶಕರು ಸರ್ ಸದನದಲ್ಲಿ.
ಎಲ್ಲ ಪಾಪ ಒಳ್ಳೆ ಕೆಲಸ ಮಾಡಿ.
ಅದು ಹೇಳ್ಯಾರ, ಎಲ್ಲ ಹೇಳ್ಯಾರ.
ಅಪೀಲ್ ಮಾಡಿ.
Audio Jungle.